Stock market ಹೋಗಾಗ್ಲಿ ಅಥವಾ ಕ್ರಿಪ್ಟೋ ಮಾರ್ಕೆಟ್ ಹೋಗಾಗ್ಲಿ ಎರಡೂ ಕಡೆ ಇಂಪಾರ್ಟೆಂಟ್ ರೋಲ್ ಫಾಲೋ ಮಾಡುವಂಥವ ಕ್ಯಾಂಡಲ್ಸ್ಗಳ. ಈ ಕ್ಯಾಂಡಲ್ಸ್ಗಳು ಹೆಂಗಪ್ಪ ಅಂದ್ರೆ, ಈಗ ಒಂದು ಟ್ರೆಂಡ್ ಡೌನ್ ಟ್ರೇಡ್ ಹೋಗಿರ್ತೈತಿ. ಆ ಡೌನ್ ಟ್ರೇಡ್ ಹೋಗುವಂಥ ಸಂದರ್ಭದಾಗ ನಿಮಗೆ ಗುರುತಿರುವಂಥ ಒಂದು ಕ್ಯಾಂಡಲ್ ಆಕೈತಿ. ಆ ಕ್ಯಾಂಡಲ್ ಆದ ತಕ್ಷಣ ಡೌನ್ ಟ್ರೆಂಡ್ ಇದ್ದಿದ್ದ ಅಪ್ ಟ್ರೆಂಡ್ ಕಡೆ ಮೂವ್ ಆಗಕ್ಕೆ ಸ್ಟಾರ್ಟ್ ಆಕೈತಿ. ಅದೇ ರೀತಿ ಅಪ್ ಟ್ರೆಂಡ್ ಹೋಗೋ ಟ್ರೆಂಡ್ ಹೊಂಟಿರ್ತೈತಿ. ಆ ಸಂದರ್ಭದಾಗ ಒಂದು ಕ್ಯಾಂಡಲ್ ಆಕೈತಿ. ಆ ಕ್ಯಾಂಡಲ್ ಆದ ಆದ ತಕ್ಷಣ ಒಂದು ಅಪ್ ಟ್ರೆಂಡ್ ಇದ್ದಿದ್ದ ಟ್ರೆಂಡ ರಿವರ್ಸ್ ಆಗಿಬಿಡ್ತೈತಿ, ಅಂದ್ರೆ ಡೌನ್ ಟ್ರೆಂಡ್ ಕಡೆ ಹೋಗಿಬಿಡ್ತೈತಿ. ಅದ ಕಾರಣಕ್ಕೆ ಕ್ಯಾಂಡಲ್ಸ್ ಅನ್ನುವ ಮೋಸ್ಟ್ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ರೋಲನ್ನು stock market ಫಾಲೋ ಮಾಡ್ತಾವು. ಅದ ಕಾರಣಕ್ಕೆ ಇಂದಿನ ಈ ವಿಡಿಯೋದಾಗ ನಾವು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾಂಡಲ್ಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಇವ ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ ಅಂತೇಳಿ ಇವತ್ತಿನ ಈ ವಿಡಿಯೋದಾಗ ತಿಳ್ಕೊಳ್ಳೋಣ. ಈ ಕ್ಯಾಂಡಲ್ಸ್ಗಳೊಳಗೆ ಡಬಲ್ ಅನ್ನು ಇರ್ತಾವು, ತ್ರಿಬಲ್ ಅನ್ನು ಅಥವಾ ಅದಕ್ಕಿಂತ ಹೆಚ್ಚಿನ ಕ್ಯಾಂಡಲ್ಸ್ಗಳು ಕೂಡ ನಿರ್ಮಾಣ ಆಗಿ ಒಂದು ಚಾರ್ಟ್ ಅನ್ನು ನಿರ್ಮಾಣ ಮಾಡ್ತಿರ್ತಾವು. ಇಂದಿನ ಈ ವಿಡಿಯೋದಾಗ ನಾವು ಸಿಂಗಲ್ ಕ್ಯಾಂಡಲ್ಸ್ಟಿಕ್ ಪ್ಯಾಟರ್ನ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಇಲ್ಲಿ ಒಂದೇ ಕ್ಯಾಂಡಲ್ ಇರ್ತೈತಿ. ಆ ಒಂದು ಕ್ಯಾಂಡಲ್ stock market ಅನ್ನ ಬುಲಿಶ್ ಇದ್ದಿದ್ದನ್ನ ಬೀರಿಶ್ ಮಾಡ್ತೈತಿ, ಬೀರಿಶ್ ಇದ್ದಿದ್ದನ್ನ ಬುಲಿಶ್ ಮಾಡುವಂತ ಪವರ್ ಅನ್ನ ಹೊಂದಿರ್ತೈತಿ. ಇಂದಿನ ಈ ವಿಡಿಯೋ ಹೆಂಗೈತಪ್ಪ ಅಂದ್ರ ಬೇಸಿಕ್ ಪೂರ ಬೇಸಿಕ್ ಲೆವೆಲ್ ಇಂದ್ರ ಸ್ಟಡಿ ಐತಿ. ಅಂದ್ರ stock market ಹೋಗಿ ನೀವು ಕ್ಯಾಂಡಲ್ಸ್ ಅಂದ್ರ ಸಾಕ, ಕಂಪ್ಲೀಟ್ ಆಗಿ ನಿಮ್ಗೆ ಅರ್ಥನ ಆಗ್ಬಿಡ್ತೈತಿ. ಆ ತರ ಈ ವಿಡಿಯೋನ ಒಬ್ಬ ಏಳನೇ ತರಗತಿ ಹುಡುಗ, ಒಬ್ಬ ಸೆವೆಂತ್ ಸ್ಟ್ಯಾಂಡರ್ಡ್ ಹುಡುಗ ನೋಡಾಕತ್ತಿದ್ರು ಕೂಡ ಆತನಿಗೆ ಕಂಪ್ಲೀಟ್ ಆಗಿ ಅರ್ಥ ಆಗುವಂಗ ಇಂದಿನ ಈ ವಿಡಿಯೋನ ನಾವು ಬೇಸಿಕ್ ಲೆವೆಲ್ ಇಂತ್ರ ನೋಡ್ಕೊಂತ ಹೋಗೋಣ. ಇಂದಿನ ಈ ವಿಡಿಯೋದಾಗ ನಾವು ಯಾವ್ಯಾವ ಕ್ಯಾಂಡಲ್ ಅನ್ನ ಸ್ಟಡಿ ಮಾಡ್ತಾವು ಅನ್ನೋದನ್ನ ಒಂದು ಕ್ಷಣ ನೋಡ್ಕೊಂಡ್ ಬಂದ್ಬಿಡ್ರಿ. ಓಕೆ, ಇಂದಿನ ಈ ವಿಡಿಯೋದಾಗ ನಾವು ಕ್ಯಾಂಡಲ್ಸ್ ಬಗ್ಗೆ ಕಂಪ್ಲೀಟ್ ಆಗಿ ತಿಳ್ಕೊಂಡ್ಬಿಡೋನು. ಈಗ ಸ್ಟಾರ್ಟ್ ಮಾಡೋದಾದ್ರೆ ಫಸ್ಟ್ನೇಗೆ ನಾವು ತಿಳ್ಕೊಳ್ತಾವು ಕ್ಯಾಂಡಲ್ ಒಳಗ ಎರಡು ಪ್ರಕಾರ ಇರ್ತಾವ. ಫಸ್ಟ್ನೇಗೆ ನಾವು ಒಂದು ಗ್ರೀನ್ ಕ್ಯಾಂಡಲ, ಆ ನಂತರ ರೆಡ್ ಕ್ಯಾಂಡಲ. ಈಗ ನಾವು ಗ್ರೀನ್ ಕ್ಯಾಂಡಲ್ ಬಗ್ಗೆ ನೋಡೋಣ. ಈಗ ಗ್ರೀನ್ ಕ್ಯಾಂಡಲ್ ಯಾವ ತರ ನಿರ್ಮಾಣ ಆಕೈತಪ್ಪ ಅಂದ್ರ, ಈಗ ಒಂದು ಕ್ಯಾಂಡಲ್ ಇದ್ದ ಓಪನಿಂಗ್ ಪ್ರೈಸ್ ನೂರು ರೂಪಾಯಿಗೆ ಒಂದು ಕ್ಯಾಂಡಲ್ ಇದ್ದ ಓಪನಿಂಗ್ ಪ್ರೈಸ್ ಸ್ಟಾರ್ಟ್ ಆಕೈತಿ. ಈಗ ನೂರು ರೂಪಾಯಿಗೆ ಓಪನ್ ಆಗೈತಿದ. ಇದು ಎಲ್ಲಿ ಮಠ ಹೋಕೈತಿ ಅಂದ್ರಪ್ಪ, ಟೋಟಲ್ ಆಗಿ ನೂರ ಅರವತ್ತರ ಮಠ ಇದು ಹೋಕೈತಿ. ಎಲ್ಲಿ ಮಠ ನೂರ ಅರವತ್ತರ ಮಠ ಮೂವ್ ಆಕೈತಿ. ಅಂದ್ರೆ ಬಯಸ್ಗಳು ಸ್ಟ್ರಾಂಗ್ ಆಕೈತಿ, ನೂರ ಅರವತ್ತರ ಮಠ ಒಯ್ತಾರು. ಆ ನಂತರ ಸೇಲರ್ಸ್ಗಳು ಸ್ಟ್ರಾಂಗ್ ಆಕಾರು. ಅವ ಇದನ್ನ ಎಲ್ಲಿ ಕ್ಲೋಸ್ ಮಾಡ್ತಾರೋ, ಇದನ್ನ ಎಲ್ಲಿ ಕ್ಲೋಸ್ ಮಾಡ್ತಾರ ಅಂದ್ರ ಒಂದ್ ನೂರ ಐವತ್ತು ರೂಪಾಯಿಗೆ ಕ್ಲೋಸ್ ಮಾಡ್ತಾರೋ. ಅಂದ್ರ ಓಪನಿಂಗ್ ಪ್ರೈಸ್ ನೂರಿತ್ತ, ನೂರ ಐವತ್ತಕ್ಕೆ ಇದು ಕ್ಲೋಸ್ ಆತ. ಅಂದ್ರ ಇಲ್ಲಿ ಓಪನ್ ಪ್ರೈಸ್ ಮ್ಯಾಲ ಕ್ಲೋಸ್ ಆದ್ರ ಒಂದ ಗ್ರೀನ್ ಕ್ಯಾಂಡಲ್ ನಿರ್ಮಾಣ ಆಕೈತಿ. ಇದಕ್ಕ ನಾವು ಗ್ರೀನ್ ಕ್ಯಾಂಡಲ್ ಅಂತವು. ಇಲ್ಲೇ ನಾವು ನೋಡ್ಬೋದು, ಇಲ್ಲಿ ಮೇಗಿರೋ ಮೇಲಿರೋ ಭಾಗ ಒಂದ ಶಾಡೋಗಳಂತೂ ನಾವು ಇವಕ್ಕೆ. ಏನ ಶಾಡೋಗಳ, ಇವ ಮೇಲಿರುವ ಅಪ್ಪರ್ ಶಾಡೋ ಮತ್ತು ಕೆಳಗ ಅಕಸ್ಮಾತ್ ಈ ನೂರಕ್ಕಿಂತ ಕಡಿಮೆ ಅಂದ್ರೆ ತೊಂಬತ್ತರ ಮಟ್ಟ ಪ್ರೈಸ್ ಅದು ಬಂದ್ ಗಿಂದಿದ್ರ ಬಂದೈತೆ ಅಂತ ತಿಳ್ಕೊಳ್ಳೋಣ. ಈಗ ಇದನ್ನ ನಾವು ಲೋವರ್ ಶಾಡೋ ಅಂತವು. ಏನಂತವು? ಲೋವರ್ ಶಾಡೋ ಅಂದ್ರೆ ಗ್ರೀನ್ ಕ್ಯಾಂಡಲ್ ಅಂದ್ರೆ ಹೆಂಗ್ ನಿರ್ಮಾಣ ಆಕೈತೆ ಅಂತ ನಿಮ್ಗೆ ಅರ್ಥ ಆಗೈತಿ. ಈಗ ಈಗ ರೆಡ್ ಕ್ಯಾಂಡಲ್ ಬಗ್ಗೆ ತಿಳ್ಕೊಳ್ಳೋಣ. ಇದ ಈ ಥರ ಅಪೋಸಿಟ್ ಇರ್ತೈತೆ. ಅಂದ್ರ ಈಗ ಒಂದು ಕ್ಯಾಂಡಲ್ ಐತಿ, ಇದು ಓಪನ್ ಎಲ್ಲಿಗೆ ಆಕೈತಿ? ನೂರು ರೂಪಾಯಿಗೆ ಆಕೈತಿ. ನೂರು ರೂಪಾಯಿಗೆ ಓಪನ್ ಆಕೈತಿ. ಆ ನಂತರ ಸೇಲರ್ಸ್ಗಳು ಸ್ಟ್ರಾಂಗ್ ಆಕಾಸ ಇದನ್ನ ಎಂಬತ್ತರ ಮಟ ಒಯ್ತಾರ, ಎಂಬತ್ತು ರೂಪಾಯಿ ಮಟ ಕೆಳಗೆ ಒಯ್ತಾರ. ಆ ನಂತರ ಇದು ಒಂದು ಎಂಬತ್ತೈದು ರೂಪಾಯಿಗೆ ಕ್ಲೋಸ್ ಆಕೈತಿ. ಎಷ್ಟಕ್ಕೆ? ಎಂಬತ್ತೈದು ರೂಪಾಯಿ ಕ್ಲೋಸ್ ಆಗೈತೆ. ಐದು ರೂಪಾಯಿ ಪ್ಲಸ್ ಆಕಸ ಎಂಬತ್ತೈದಕ್ಕೆ ಕ್ಲೋಸ್ ಆಕೈತಿ. ಈ ರೀತಿಯಾಗಿ ಒಂದು ನಿರ್ಮಾಣ ಆದ ಕ್ಯಾಂಡಲ್ಕ ನಾವು ರೆಡ್ ಕ್ಯಾಂಡಲ್ ಅಂತವು. ಅರ್ಥ ಆತ್ ಅನ್ಕೊಂಡನು. ಇಲ್ಲಿ ಕೂಡ ಸೇಮ ಅಪ್ಪರ್ ಶಾಡೋ ಇದು ಹೈ ಇರ್ತೈತಲ್ಲ, ಇಲ್ಲಿ ಓಪನ್ ಪ್ರೈಸ್ಗಿಂತ ಮ್ಯಾಗ ಇರ್ತೈತಿ. ಅಂದ್ರೆ ನೂರ ಹತ್ತು ರೂಪಾಯಿದು ಇದು ಮೇಲ್ ಹೋಗಿರ ಇದು ಹೈಯ ಎಂಬತ್ತು ರೂಪಾಯಿ ತರದ ಲೋ ಆಕೈತಿ. ಅರ್ಥ ಆತ್ ಅನ್ಕೊಂಡು ನೀವು ಎರಡು ಕ್ಯಾಂಡಲ್ ಇವ್ರ ಮ್ಯಾಗ ನಮಗೆ ಕಂಪ್ಲೀಟ್ ಇದು ಡಿಪೆಂಡ್ ಆಗಿರ್ತೈತಿ. ಇನ್ನೊಂದೇನಂದ್ರ ಈ ಕ್ಯಾಂಡಲ್ಸ ಈಗ ಗ್ರೀನ್ ಕ್ಯಾಂಡಲ್ ಐತಿ. ಈ ಗ್ರೀನ್ ಕ್ಯಾಂಡಲ್ ಯಾವ್ದಾರು ಇಂಡಿಕೇಟರ್ ಆಕೈತಿ ಅಂದ್ರ ಒಂದ bullish candles ಅಂತ ಅನ್ಬೋದು ನಾವು. ಆನಂತರ ರೆಡ್ ಒಂದ bearish candles ಅನ್ನ ಅಂತ ಹೇಳ್ಬೋದು. ಈಗ ನೋಡೋಣ ಮೊದಲನೇ ಕ್ಯಾಂಡಲ್ ಪ್ಯಾಟರ್ನ್ ಬಗ್ಗೆ ನಾವು ಹೋಗೋಣ. ಈಗ ಸಿಂಗಲ್ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಹೋಗ ಮೊದಲನೇ ಕ್ಯಾಂಡಲ್ ಬರೋದ ಇದು hammer candle ಅಂತೇಳಿ. ಈ hammer candle ಹೆಂಗಪ್ಪ? ಈಗ ಒಂದು ಸ್ಟಾಕ್ ಒಂದು ಕ್ಯಾಂಡಲ್ ಇದ್ದ ಈ ಕ್ಯಾಂಡಲ್ ಹೋಗಿ ನೋಡ್ಬೋದು ನಾವು. ಒಂದು ಡೇದ್ ಕ್ಯಾಂಡಲ್ ಇರ್ತಾವು, ಆನಂತರ ಐದು ನಿಮಿಷದ್ದು, ಹತ್ತು ನಿಮಿಷದ್ದು, ಆನಂತರ ಒಂದು ನಿಮಿಷದ, ಐದು ನಿಮಿಷದ, ಹದಿನೈದು ನಿಮಿಷದ, ಈ ಥರ ಬೇರೆ ಬೇರೆ ಟೈಮ್ ಪೀರಿಯಡ್ ಹೋಗ ಬೇರೆ ಬೇರೆ ಕ್ಯಾಂಡಲನ್ನು ನೋಡ್ತಾವು. ಇವು ಒಂದು ಡೇದೂ ಕೂಡ ಇರ್ತಾವು. ಆದ್ದರಿಂದ ಕ್ಯಾಂಡಲ್ ಬಗ್ಗೆ ಗಮನ ಇಟ್ಟು ನೋಡ್ರಿ. ಇದು hammer candle. ಫಸ್ಟ್ನೇ ಕ್ಯಾಂಡಲ್ ಏನ hammer candle ಬಗ್ಗೆ ತಿಳ್ಕೊಳ್ಳೋಣ. ಇದ ನೋಡಾಕ ಹ್ಯಾಮರ್ ಹ್ಯಾಮರ್ ಥರ ಇರ್ತೈತಿ, ಅದಕ್ಕೆ ಕಾರಣಕ್ಕೆ hammer candle ಅಂತವು. ಮತ್ತು ಈಗ ಇವತ್ತು ನಾವು ತಿಳ್ಕೊಳ್ಳೋ ಎಲ್ಲ ಕ್ಯಾಂಡಲ್ಗಳ ಇವು ಜಪಾನೀಸ್ ನೇಮ್ಗಳನ್ನ ನಿಮಗೆ ತಿಳಿಯಾಕ ನೋಡಾಕ ಸಿಗ್ತಾವು. ಅಂದ್ರೆ ಜಪಾನೀಸ್ಗಳ ಇವಕ್ಕ ನೇಮ್ ಕೊಟ್ಟಾರು. ಈಗ ಕ್ಯಾಂಡಲ್ ಬಗ್ಗೆ ಮಾತಾಡೋಣ ಹ್ಯಾಮರ್ದ. ಈಗ ಒಂದು ನೂರು ರೂಪಾಯಿಗೆ ಒಂದು ಕ್ಯಾಂಡಲ್ದ ಪ್ರೈಸ್ ಸ್ಟಾರ್ಟ್ ಇದಾಕೈತಿ, ಓಪನ್ ಆಕೈತಿ. ಓಪನ್ ಎಷ್ಟಕ್ಕಾಗೈತಿ? ಒಂದು ನೂರು ರೂಪಾಯಿಗೆ ಓಪನ್ ಆಗೈತಿ. ಆನಂತರ ಇದು ಹೈಯ ಒಂದು ನೂರ ಇಪ್ಪತ್ತು ರೂಪಾಯಿ ಮಟ್ಟ ಹೈ ಹೋಕೈತಿ. ಆನಂತರ ಒಂದು ನೂರ ಹತ್ತಕ್ಕೆ ಬಂದ ಕ್ಲೋಸ್ ಆಕೈತಿ. ಬಟ್ ಇಲ್ಲಿ ಈ ಸಂದರ್ಭದಾಗ ಇಲ್ಲಿ ಲೋ ಎಷ್ಟರ ಮಟ್ಟ ಹೋಗೈತಿ? ಒಂದ ನಲ್ವತ್ತು ರೂಪಾಯಿ ಮಟ್ಟ ಲೋ ಹೋಗೈತಿ. ಅದು ಎಷ್ಟ? ನಲ್ವತ್ತು ರೂಪಾಯಿ ಮಟ್ಟ ಲೋ ಹೋಗಿತ್ತು. ಆನಂತರ ಹೈಯ ನೂರ ಇಪ್ಪತ್ತ, ಇದು ಕ್ಲೋಸ್ ಆಗಿದ್ದು ನೂರ ಹತ್ತ, ಓಪನ್ ಆಗಿದ್ದು ನೂರ ನೂರು ರೂಪಾಯಿ. ಈ ಥರ ಒಂದು ಓಪನ್ ಆದ್ರೆ ನಾವು hammer candle ಅನ್ನ ನೋಡ್ತಾವು. ಅಂದ್ರೆ ಇಲ್ಲಿ ಸಿಂಪಲ್ ನೋಡೋದ ಹ್ಯಾಮರ್ ಥರ ಕಾಣ್ತೈತಿ. ಇದ್ರ ಶಾಡೋ ಏನಿರ್ತೈತಲ್ಲ, ಇದ ಇದ್ರ ಬಾಡಿಗಿಂತ ನಾವು ಕ್ಯಾಂಡಲ್ದ ಒಂದು ನಡ್ಕಿನ ಪಾರ್ಟ್ ಅಂತ ಏನಂತವಲ್ಲ ಅದ ಶಾಡೋನ ಬಿಟ್ಟ ಅದಕ್ಕೆ ಬಾಡಿ ಅಂತವು, ಇದು ಇಂಪಾರ್ಟೆಂಟ್ ಆಗೈತಿ. ಈ ಬಾಡಿ ಕಿಂತ್ರ ಇದು ಏನೈತ್ಲ ಎರಡು ಇಂಟು ಎರಡು ಇರ್ತೈತಿ, ಅಂದ್ರೆ ಎರಡು ಪಟ್ಟು ಅಥವಾ ಮೂರು ಪಟ್ಟು ಈ ಥರ ದೊಡ್ಡದಿದ್ರ ಎರಡ ಮೂರ ಪಟ್ಟ ದೊಡ್ಡದು ಕಾಣಕ್ಕೆ ಸಿಕ್ಕ್ರೆ ನಾವು ಹ್ಯಾಮರ್ ಕ್ಯಾಂಡಲ್ನ ನೋಡ್ಬೋದು. ಇದು ಎಲ್ಲಿ ಆಕೈತಿ ಇನ್ನೂ ತಿಳ್ಕೊಂಬಿಡ್ರಿ. ಇವು ಎಲ್ಲ ಏನು ಬುಲಿಶ್ ಪ್ಯಾಟರ್ನ್ಗಳು ಇರ್ತಾವಲ್ಲ ಇವ ಡೌನ್ ಟ್ರೆಂಡು ನೋಡಕ್ಕೆ ಸಿಗ್ತಾವ. ಅಂದ್ರೆ ಡೌನ್ ಟ್ರೆಂಡ್ ಇದ್ದಿದ್ದನ್ನ ಅಪ್ ಟ್ರೆಂಡ್ ಮಾಡೋದನ್ನ ಬುಲಿಶ್ ಕ್ಯಾಂಡಲ್ಸ್ಗಳ ಒಂದು ಇದು ಇರ್ತೈತಿ ಪವರ. ಅಂದ್ರೆ ಎಲ್ಲ ಬುಲಿಶ್ ಪ್ಯಾಟರ್ನ್ಗಳ ಡೌನ್ ಟ್ರೆಂಡು ನೋಡಕ್ಕೆ ಸಿಗ್ತಾವು. ಈಗ ಇದು ಕೂಡ ಹ್ಯಾಮರ್ ಡೌನ್ ಟ್ರೆಂಡ್ ಹೋಗ ಸಿಗ್ತೈತಿ ನೋಡಾಕ. ಈಗ ನೋಡೋಣ ನಾವು ಒಂದು ಡೌನ್ ಟ್ರೆಂಡ್ ಹೋಗ ಒಂದು ಹ್ಯಾಮರ ಯಾವ ಥರ ಒಂದು ಅದ್ರ ಕಾರ್ಯವನ್ನು ನಿರ್ಮಿ ಒಂದು ನಿರ್ವಹಿಸೈತೆ ಅಂತೇಳಿ. ಇಲ್ಲಿ ನೋಡ್ರಿ, ಪ್ರೈಸ ಡೌನ್ ಟ್ರೆಂಡ್ ಹೋಗಿತ್ತು, ಒಂದು ಹ್ಯಾಮರ್ ನಿರ್ಮಾಣ ಆಗೈತಿ ಇಲ್ಲಿ. ಈ ಹ್ಯಾಮರ್ ನಿರ್ಮಾಣ ಆದ ಆದ ನೆಕ್ಸ್ಟ್ ದಿನ ಬೂಮ್ ನೋಡ್ರಿ ಇಲ್ಲಿ ಅಪ್ ಆಗಿಬಿಟ್ಟೈತಿ. ಅಂದ್ರ ಹ್ಯಾಮರ್ಗಳ ಯಾವತ್ತಿದು ಡೌನ್ ಟ್ರೆಂಡ್ ಹೋಗಿ ಹಾಕವು ಮತ್ತು ಇವ ಪ್ರೈಸನ್ನು ಮೇಲೆ ತೆಗೆದು ಹೋಕ್ಕವು. ಆ ನಂತರ ಬೇರೆ ಮತ್ತೊಂದು ಒಂದು ಹ್ಯಾಂಡಲ್ ಒಂದು ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಬಗ್ಗೆ ನೋಡೋಣ. ಇದು ಹ್ಯಾಂಗಿಂಗ್ ಮ್ಯಾನ್. ಇದು ಕೂಡ ಸೇಮ್ ನಮ್ಮ ಹ್ಯಾಮರ್ ಥರನ ಕಾಣ್ತೈತಿ, ಬಟ್ ಇದಕ್ಕೆ ಇದಕ್ಕೆ ಏನು ವ್ಯತ್ಯಾಸಪ್ಪ ಅಂದ್ರ ಇದ ಅಪ್ ಟ್ರೆಂಡ್ ಹೋಗಾಕೈತೆ. ಅಂದ್ರ ಒಂದು ಬೀರಿಶ್ ಹ್ಯಾಂಡಲ್ ಇದೆ, ಅದ ಒಂದ ಬೇರಿಶ್ ಹ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಇದೆ. ಯಾವ್ದ ಹ್ಯಾಂಗಿಂಗ್ ಮ್ಯಾನ. ಇದ ಅಪ್ ಟ್ರೆಂಡ್ ಹೋಗಾಕೈತೆ. ಅಂದ್ರ ಇವತ್ತು ನಾವು ಏನ್ ತಿಳ್ಕೊತೇವು, ಒಂದ ಬುಲಿಶ ಒಂದ ಬೇರಿಶ, ಒಂದ್ ಬುಲಿಶ ಒಂದ್ ಬೇರಿಶ ಈ ತರ ತಿಳ್ಕೊಳ್ಳೋಣ. ಈಗ ಬುಲಿಶ್ ಒಳಗ ಹ್ಯಾಮರ್ ಆತು. ಈಗ ಬೇರಿಶ್ ಒಳಗ ನೋಡೋದಾದ್ರ ಹ್ಯಾಂಗಿಂಗ್ ಮ್ಯಾನ್. ಈ ಹ್ಯಾಂಗಿಂಗ್ ಮ್ಯಾನ್ ಅದ್ ಹೆಂಗಪ್ಪ, ಒಂದು ಪ್ರೈಸ ಎಲ್ಲಿಗೆ ಓಪನ್ ಆಕೈತಿ ಇದ್ರ ಬಗ್ಗೆ ತಿಳ್ಕೊಂಡೀಗ ಹ್ಯಾಂಗಿಂಗ್ ಮ್ಯಾನ್ ಅದ ಸೇಮ್ ನಾವು ನೂರು ರೂಪಾಯಿಗೆ ಓಪನ್ ಆಗೈತಿ. ಆನಂತರ ಇದು ನಲ್ವತ್ತು ರೂಪಾಯಿ ಮಟ್ಟ ಲೋ ಆಕೈತಿ. ಆನಂತರ ತೊಂಬತ್ತು ರೂಪಾಯಿಗೆ ಬಂದು ಕ್ಲೋಸ್ ಆಕೈತೆ. ನೂರು ರೂಪಾಯಿ ಓಪನ್ ಆಗಿತ್ತು, ತೊಂಬತ್ತು ರೂಪಾಯಿ ಕ್ಲೋಸ್ ಆಯ್ತು. ಈ ಥರ ಒಂದು ನಿರ್ಮಾಣ ಆದ್ರೆ ಇದಕ್ಕೆ ನಾವು ಅಂತವು ಒಂದು ಹ್ಯಾಂಗಿಂಗ್ ಮ್ಯಾನ್ ಪ್ಯಾಟರ್ನ್. ಇದು ಏನಾಕೈತಿ, ಇದು ಅಪ್ ಟ್ರೆಂಡ್ ಹೋಗಿದ್ದಾಗ ಟ್ರೆಂಡನ್ನು ರಿವರ್ಸ್ ಮಾಡಿ ಡೌನನ್ನು ಮಾಡುವಂಥ ಸಾಮರ್ಥ್ಯವನ್ನು ಹೊಂದಿರ್ತೈತಿ. ಇದು ಕಲರ್ ಮ್ಯಾಟರ್ ಆಗೋದಿಲ್ಲ, ಯಾವುದೇ ಒಂದು ಯಾವುದೇ ಕ್ಯಾಂಡಲ್ ಆದರೂ ಕಲರ್ ಮ್ಯಾಟರ್ ಆಗೋದಿಲ್ಲ. ಇವ ರೆಡ್ ಅನ್ನು ಇರ್ಬೋದು ಅಥವಾ ಗ್ರೀನ್ ಅನ್ನು ಇರ್ಬೋದು, ಎರಡೂ ಆಗ್ಬೋದು. ಅಂದ್ರೆ ಡೌನ್ ಟ್ರೆಂಡ್ ಹೋಗ ರೆಡ್ ಕಲರ್ ಹ್ಯಾಮರ್ ಕೂಡ ಸಿಗ್ತೈತಿ, ಅದು ಅಪ್ ಟ್ರೆಂಡ್ ಮಾಡ್ತೈತಿ. ಆನಂತರ ಒಂದು ಹ್ಯಾಂಗಿಂಗ್ ಮ್ಯಾನ್ ಇದೆ, ನಾವು ರೆಡ್ ಅಂತವು, ಇದು ಗ್ರೀನ್ ಕಲರ್ ಇದ್ದಾಗ ಕೂಡ ಡೌನನ್ನು ಟ್ರೆಂಡನ್ನು ರಿವರ್ಸ್ ಮಾಡುವ ಸಾಮರ್ಥ್ಯವನ್ನು ಹೊಂದಿರ್ತೈತಿ. ಆನಂತರ ನಾವು ಯಾವಾಗ ಇದನ್ನ ಎಂಟ್ರಿ ತಗೋಬೇಕಂದ್ರ ಅಥವಾ ಹ್ಯಾಂಗಿಂಗ್ ಮ್ಯಾನ್ ಆಗೈತಿ ಯಾವಾಗ ಎಂಟ್ರಿ ತಗೋಬೇಕಂದ್ರ ಈ ಥರ ಕ್ಲೋಸ್ ಪಾಯಿಂಟ್ ಏನಿರ್ತೈತಲ್ಲ, ಕ್ಲೋಸ್ ಪಾಯಿಂಟ್ಗಿಂತ ಮೇಲೆ ಏನಾರ ನೆಕ್ಸ್ಟ್ ಕ್ಯಾಂಡಲ್ ಕ್ಲೋಸ್ ಆತಂದ್ರ ಅವಾಗ ನಾವು ಇಲ್ಲಿ ಎಂಟ್ರಿ ತಗೋತಾವು. ಇದನ್ನ ಗಮನ ಇಟ್ಟು ತಿಳ್ಕೊಂಬಿಡ್ರಿ. ಯಾವುದೇ ಕ್ಯಾಂಡಲ್ ನಿರ್ಮಾಣ ಆದಾಗ ಆ ಥರ ಕ್ಲೋಸ್ ಪಾಯಿಂಟ್ಕಿಂತ ಪಾಯಿಂಟ್ ಮ್ಯಾಲ ಮುಂದಿನ ಒಂದು ಕ್ಯಾಂಡಲ್ ಕ್ಲೋಸ್ ಆದ್ರ ನಾವ ಎಂಟ್ರಿ ತಗೋತಾವು. ಇದ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತೈತಿ, ಎಲ್ಲ ಕ್ಯಾಂಡಲ್ಗಳಿಗೂ ಅಪ್ಲೈ ಆಕೈತಿ.
ಈಗ ನಾವು ಹ್ಯಾಂಗಿಂಗ್ ಮ್ಯಾನ್ ಬಗ್ಗೆನೂ ತಿಳ್ಕೊಂಡು ಅರ್ಥ ಆತ್ ಅನ್ಕೊಂಡು ಇದು ಯಾವ ಥರ ನಿರ್ಮಾಣ ಆಗಿರ್ತೈತೆ ಅಂತೇಳಿ. ಹ್ಯಾಂಗಿಂಗ್ ಮ್ಯಾನದ್ದೇನ ಒಂದು ಬೀರಿಶ್ ಪ್ಯಾಟರ್ನ್ ಪ್ಯಾಟರ್ನ್ ಆಗೈತಿದ, ಇದು ಅಪ್ ಟ್ರೆಂಡ್ ಹೋಗಾಕೈತಿ, ಇದಾದ್ರೆ ಡೌನ್ ಟ್ರೆಂಡ್ ಕಡೆ ಹೋಗ್ತೈತಿ. ಇದಕ್ಕೆ ಉದಾಹರಣೆ ನೋಡ್ರಿ, ನಾವು ಇಲ್ಲಿ ನೋಡಿ ಅಪ್ ಟ್ರೆಂಡ್ ಹೋಗಿ ಹ್ಯಾಂಗಿಂಗ್ ಮ್ಯಾನ್ ಆಗೈತಿ, ಆಟೋಮೆಟಿಕ್ ಆಗಿ ಟ್ರೆಂಡ್ ರಿವರ್ಸ್ ಹಾಕಸ ಡೌನ್ ಟ್ರೆಂಡ್ ಹೋಗೈತಿ. ಅರ್ಥ ಆತ್ ಅನ್ಕೊಂಡೇನು? ಓಕೆ, ಈಗ ನೆಕ್ಸ್ಟ್ ಕ್ಯಾಂಡಲ್ ಬಗ್ಗೆ ಮಾತಾಡೋನು. ಅದ ಇನ್ವರ್ಟೆಡ್ ಹ್ಯಾಮರ್. ಈ ಇನ್ವರ್ಟೆಡ್ ಹ್ಯಾಮರ್ ಅಂದ್ರೆ ಹ್ಯಾಮರದ್ ಉಲ್ಟಾ ಆಗಿರ್ತೈತಿ. ಇಲ್ಲಿ ಒಂದ ಇನ್ವರ್ಟೆಡ್ ಹ್ಯಾಮರ್ ಅಂದ್ರೆ ಏನ, ಇದ ಒಂದು ಹ್ಯಾಮರ್ ಅದ ಉಲ್ಟಾ, ಸೇಮ್ ಉಲ್ಟಾನ ಇರ್ತೈತಿ, ಅದಕ್ಕೆ ಇದಕ್ಕೆ ಇನ್ವರ್ಟೆಡ್ ಹ್ಯಾಮರ್ ಅಂತವು. ಇದು ಕೂಡ ರೆಡ್ ಒಳಗೂ ಇರ್ಬೋದು, ಒಂದು ಗ್ರೀನ್ ಒಳಗೂ ಇರ್ಬೋದು. ಇದು ಇದಾದಾಗ ಯಾವ ಥರ ಒಂದು ಇದಾಕೈತಿ ಅಂದ್ರೆ, ಈಗ ಇನ್ವರ್ಟೆಡ್ ಹ್ಯಾಮರ್ ಆದ ಸಂದರ್ಭದಾಗ ಇದು ಒಂದು ಬುಲಿಶ್ ಪ್ಯಾಟರ್ನ್ ಆಗೈತಿ. ಈಗ ಇದು ಒಂದು ಡೌನ್ ಟ್ರೆಂಡ್ ಹೋಗ ಇನ್ವರ್ಟೆಡ್ ಹ್ಯಾಮರ್ ಆಗೈತಿ ಅಂತ ತಿಳ್ಕೊಳ್ಳೋನು. ಈ ನೆಕ್ಸ್ಟ್ ಕ್ಯಾಂಡಲ್ ಇದ್ರ ಓಪನಿಂಗ್ ಒಂದು ಕ್ಲೋಸ್ ಪಾಯಿಂಟ್ಗಿಂತ ಮೇಲೆ ಕ್ಲೋಸ್ ಆಗೈತಿ ಅಂದ್ರೆ ನೆಕ್ಸ್ಟ್ ಅವಾಗ ನಾವು ಎಂಟ್ರಿ ತಗೋತಾವು, ಇದು ಆಟೋಮೆಟಿಕ್ ಆಗಿ ಅಪ್ ಟ್ರೆಂಡ್ ಕಡೆ ಹೋಗ್ತೈತಿ. ಉದಾಹರಣೆ ನೋಡ್ಬೋದು ನಾವಿಲ್ಲಿ. ಇಲ್ಲಿ ನೋಡಿ ಡೌನ್ ಟ್ರೆಂಡ್ ಐತಿ, ಇಲ್ಲೊಂದು ಇನ್ವರ್ಟೆಡ್ ಹ್ಯಾಮರ್ ಆಗೈತಿ. ಆ ನೆಕ್ಸ್ಟ್ ಕ್ಯಾಂಡಲ್ ಅಂತ ಇಲ್ಲಿ ಭೂಮನ್ನ ನೋಡ್ಬೋದು, ಅಪ್ ಆಗೈತಿ. ಆನಂತರ ಬೇರೆ ಇನ್ನೊಂದು ಕ್ಯಾಂಡಲ್ ಪಾ ಅದ ಬೀರಿಶ್ ಕ್ಯಾಂಡಲ್ ಬರೋದ ಶೂಟಿಂಗ್ ಸ್ಟಾರ್. ಈ ಶೂಟಿಂಗ್ ಸ್ಟಾರ್ ಬಗ್ಗೆ ಮಾತಾಡೋದಾದ್ರ ಇದು ಸೇಮ್ ನೋಡಕ್ಕೆ ಇನ್ವರ್ಟೆಡ್ ಹ್ಯಾಮರ್ ಥರ ಇರ್ತೈತಿ. ಅಂದ್ರೆ ನಾವು ಇವತ್ತು ಮಾತಾಡೋವಿನ ಎಲ್ಲ ಎರಡು ಸೇಮ್ ಇರ್ತಾವು, ಒಂದಷ್ಟು ಡಿಫ್ರೆನ್ಸ್ ಇರ್ತಾವು. ಅದೇನಂದ್ರೆ ಡೌನ್ ಟ್ರೆಂಡ್ ಹೋಗಾಗಿದ್ದು ಎಲ್ಲ ಒಂದು ಬುಲಿಶ್ ಇರ್ತಾವು, ಅಪ್ ಟ್ರೆಂಡ್ ಹೋಗಾಗಿದ್ದು ಎಲ್ಲ ಬೇರಿಶ್ ಇರ್ತಾವು. ಈಗ ಇನ್ವರ್ಟೆಡ್ ಹ್ಯಾಮರ್ ಸೇಮ್ ಇದು ಇನ್ವರ್ಟೆಡ್ ಹ್ಯಾಮರ್ ಥರನ ಕಾಣ್ತೈತಿ ಶೂಟಿಂಗ್ ಸ್ಟಾರ್ ಕ್ಯಾಂಡಲ. ಇದು ಹೆಂಗಪ್ಪ, ಇದ್ರದ ಶಾಡೋ ಏನಿರ್ತೈತಿಲ್ಲ, ಇದ ಇದ್ರ ಬಾಡಿಕ್ಕಿಂತ ಬಹಳ ದೊಡ್ಡದಿರ್ತೈತಿ. ನಾವು ನೋಡ್ಬೋದಿಲ್ಲ ಇದ್ರ ಬಾಡಿ ಎಷ್ಟು ಚಿಕ್ಕದಾಗೈತಿ, ಬಟ್ ಇದ್ರ ಶಾಡೋ ಬಹಳ ದೊಡ್ಡದಾಗೈತಿ. ಅಂದ್ರೆ ಬಾಡಿಕ್ಕಿಂತ ಶಾಡೋ ಬಹಳ ಉದ್ದ ಆಗಿದ್ರ ನಾವು ಇಲ್ಲಿ ಕೂಡ ಇದು ಎರಡು ಇಂಟು ಎರಡು ಅಥವಾ ಎಂಟು ಮೂರು ಬಾಡಿಕ್ಕಿಂತ ಇಂಟು ಎರಡು ಪಟ್ಟು ದೊಡ್ಡದರ ಅಥವಾ ಮೂರು ಪಟ್ಟು ದೊಡ್ಡದರ ಅದ್ರ ಶಾಡೋ ಇದ್ರ ಇದು ಶೂಟಿಂಗ್ ಸ್ಟಾರ್ ಅಂತ ನಾವು. ಇದು ಕೂಡ ಕಲರ್ ಮ್ಯಾಟರ್ ಆಗೋದಿಲ್ಲ. ಒಂದು ಡೌನ್ ಟ್ರೆಂಡ್ ಹೋಗಿದ್ದನ್ನ ಒಂದು ಅಪ್ ಟ್ರೆಂಡ್ ಇದ್ದದನ್ನ ಡೌನ್ ಟ್ರೆಂಡ್ ಮಾಡುವಂಥ ಸಾಮರ್ಥ್ಯ ಶೂಟಿಂಗ್ ಸ್ಟಾರ್ಗೆ ಐತಿ. ಇಲ್ಲಿ ನೋಡ್ಬೋದು ನಾವು ಉದಾಹರಣೆಗೆ ಇಲ್ಲೇ ಒಂದು ಟ್ರೆಂಡ್ ಅಪ್ ಟ್ರೆಂಡ್ ಹೋಗೈತಿ, ಇಲ್ಲೇ ಶೂಟಿಂಗ್ ಸ್ಟಾರ್ ನಿರ್ಮಾಣ ಆಗೈತಿ, ಆಟೋಮೆಟಿಕ್ ಆಗಿ ಟ್ರೆಂಡ ರಿವರ್ಸ್ ಹಾಕಸ ಡೌನ್ ಒಳಗೆ ಹೋಗೈತಿ. ಇದು ಅರ್ಥ ಆತ ಅನ್ಕೊಂಡು ಶೂಟಿಂಗ್ ಸ್ಟಾರ್ ಯಾವ ಥರ ಕೆಲಸ ಮಾಡ್ತೈತೆ ಅಂತೇಳಿ. ಇವನ್ನೆಲ್ಲ ನೀವು ನೋಟ್ ಮಾಡಿ ಇಟ್ಕೋರಿ, ಆಮ್ಯಾಗ ನೀವು ನೆನಪ ಇರೋದಿಲ್ಲ, ಇವ ಒಂದ ಸಲ ನಾವು ಕನ್ಫ್ಯೂಸ್ ಆಕವು. ಆದ್ದರಿಂದ ನೀವು ಈಗ ಸದ್ದು ಇದು ಮಾಡತ್ತಿರಲ್ಲ, ಅದ್ರ ಸಂಬಂಧ ತಿಳ್ಕೊಬೇಕಂದ್ರೆ ಒಂದು ನೋಟ್ ಒಳಗೆ ನೋಟ್ ಮಾಡಿ ಇಟ್ಕೋರಿ ಇವನ್ನ. ಓಕೆ, ನಾವು ನೆಕ್ಸ್ಟ್ ಈಗ ಬೇರೆ ಒಂದು ಕ್ಯಾಂಡಲ್ ಬಗ್ಗೆ ಮಾತಾಡೋಣ. ಅದ ಡ್ರ್ಯಾಗನ್ ಫ್ಲೈ ಡೋಸಿ. ಇದು ಒಂದು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾಂಡಲ್ ಆಗೈತಿ. ಇದು ಒಂದು ಈಗ ಡ್ರ್ಯಾಗನ್ ಫ್ಲೈ ಡೋಸಿ ಏನೈತ್ಲ ಇದ ಇದ ಒಂದು ಬುಲಿಶ್ ಪ್ಯಾಟರ್ನ್ ಆಗೈತಿ. ಅಂದ್ರೆ ಬುಲಿಶ್ ಪ್ಯಾಟರ್ನ್ ಅಂದ್ರೇನ ನಮ್ಗೆ ಡೌನ್ ಟ್ರೆಂಡ್ ನೋಡಕ್ ಸಿಗ್ತೈತಿ ಇದ.
ಈಗ ನೋಡ್ಬೋದು ನಾವಿಲ್ಲಿ ಇದ್ರದ ಬಾಡಿ ಬಹಳ ಅಂದ್ರೆ ಬಹಳ ಚಿಕ್ಕಿರ್ತೈತಿ. ಅಂದ್ರೆ ಸಣ್ಣ ಬಾಡಿ, ಒಂದ ಸಣ್ಣ ಬಾಡಿ, ಆನಂತರ ಒಂದ ಭಾಳ ಲಾಂಗ್ ಆದ ಒಂದು ಶಾಡೋವನ್ನು ಹೊಂದಿರ್ತೈತಿ ಇದ. ಯಾವ್ದ? Dragon fly doji. Okay, ಇಲ್ಲಿ ಯಾವ ಥರ ಇದು ನಿರ್ಮಾಣ ಆಕೈತೆ ಅಂತ ನೋಡೋಣ ಈಗ ನಾವು. ಒಂದು ಪ್ರೈಸದ್ದ ಈಗ ಓಪನ್ ಎಲ್ಲಿಗೆ ಆಕೈತೆ ಅಂದ್ರೆ ಒಂದು ಕ್ಯಾಂಡಲ ನೂರು ರೂಪಾಯಿನ ತೊಗೊಂಡ್ಬಿಟ್ಟು ನಾವೆಲ್ಲಕ್ಕೂ ನೂರು ರೂಪಾಯಿಗೆ ಓಪನ್ ಆಗೈತಿ. ಆನಂತರ ಇದು ಎಲ್ಲಿ ಮಟ್ಟ ಲೋ ಹೋಗೈತೆ ಅಂದ್ರೆ ಹತ್ತು ರೂಪಾಯಿ ಮಟ್ಟ ಲೋ ಹೋಗೈತಿ. ಹತ್ತು ರೂಪಾಯಿ ಮಟ್ಟ ಲೋ ಹೋಗೈತಿದ. ನೂರು ರೂಪಾಯಿ ಓಪನ್ ಆಗಿದ್ದ ಹತ್ತು ರೂಪಾಯಿ ಮಟ್ಟ ಹೋಗೈತಿ. ಆನಂತರ ಬೈಯರ್ಸ್ಗಳು ಸ್ಟ್ರಾಂಗ್ ಆಗಿಬಿಟ್ರ, ಈಗ ಬೈಯರ್ಸ್ಗಳು ಸ್ಟ್ರಾಂಗ್ ಆಯ್ಕಸ ಇದನ್ನು ಎಲ್ಲಿ ಮಟ್ಟ ಹೋದ್ರಪ್ಪ ಅಂದ್ರೆ ಒಂದು ನೂರ ಹತ್ತು ರೂಪಾಯಿ ಮಟ್ಟ ಹೋದ್ರ ಇದನ್ನು. ಅವಾಗ ಒಂದು ನೂರ ಹತ್ತಕ್ಕಿದ ಕ್ಲೋಸ್ ಆತು. ಅವಾಗ ನಿರ್ಮಾಣ ಆಗೋ ಕ್ಯಾಂಡಲನ್ನ ಡ್ರ್ಯಾಗನ್ ಫ್ಲೈ ಡೋಜಿ. ಇಲ್ಲೇ ಸೇಲರ್ಸ್ಗಳ್ಕಿಂತ ಬೈಯರ್ಸ್ಗಳು ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಇರ್ತಾರೋ. ಇದನ್ನ ಟ್ರೇಡ್ ತೊಗೋಬೇಕಂದ್ರೆ ನಾವು ಯಾವ್ದು ಒಂದು ಸಿಂಪಲ್ ರೂಲ್ ಏನ, ಯಾವುದೇ ಕ್ಯಾಂಡಲ್ ಆದ ನೆಕ್ಸ್ಟ್ ಕ್ಯಾಂಡಲ್ ಅದರ ಕ್ಲೋಸದ ಮ್ಯಾಲ ಅದು ಕ್ಲೋಸ್ ಆಗ್ಬೇಕ. ನೆಕ್ಸ್ಟ್ ಕ್ಯಾಂಡಲ್ ಅದ್ರ ಕ್ಲೋಸದ ಮ್ಯಾಗ ಕ್ಲೋಸ್ ಆದ್ರೆ ನಾವು ಒಂದನ್ನು ಕ್ಯಾಂಡಲ್ ಹೋಗ ಒಂದು ಇನ್ನು ಎಂಟ್ರಿ ಆಗಬಹುದು ಒಂದು ಚಾರ್ಟ್ ಹೋಗ. ಓಕೆ, ಇದು ಅರ್ಥ ಆತು ಅನ್ಕೊಂಡು ಡ್ರ್ಯಾಗನ್ ಫ್ಲೈ ಡೋಜಿ. ಇದು ಯಾವ ಥರ ಒಂದು ಪವರನ್ನು ನೋಡೋಣ ಉದಾಹರಣೆ ಇಟ್ಕೊಂಡಿದ್ನ. ಇಲ್ಲಿ ನೋಡ್ರಿ, ಟ್ರೆಂಡ್ ಡೌನ್ ಟ್ರೆಂಡ್ ಹೋಗೈತಿ. ಇಲ್ಲಿ ಒಂದು ಡ್ರ್ಯಾಗನ್ ಫ್ಲೈ ಡೋಜಿ ಸಿಕ್ಕೈತಿ ನಮಗೆ ನೋಡಾಕ. ಆಟೋಮೆಟಿಕ್ ಆಗಿ ಟ್ರೆಂಡ್ ಏನ ರಿವರ್ಸ್ ಆಕಸ ಬೂಮ್ ಅಂದ್ರ ಅಪ್ ಆಗೈತಿ. ಇದ power of dragon doji, dragon fly ಡೋಜಿದ. ಆನಂತರ ಇನ್ನೊಂದು ಬರ್ತೈತಿ, ಇದರ ಉಲ್ಟಾ ಇರ್ತೈತಿ ಇದ, ಅದ ಬಂದ grave stone doji, grave stone doji. Okay, ಇದು ಕೂಡ ಜಪಾನೀಸ್ ಅನ್ನ ನೇಮ್ ಕೊಟ್ಟಾರ ಇದಕ್ಕೂ ಗ್ರೇವ್ ಸ್ಟೋನ್ ಡೋಜಿ. ಇದು ಯಾವ ಥರ ಇರ್ತೈತಪ್ಪ ಅಂದ್ರೆ ಇದು ಒಂದು ಬೇರಿಶ್ ಇರ್ತೈತಿ, ಒಂದು ಬುಲಿಶ ಒಂದು ಬೇರಿಶ್ ಬಗ್ಗೆ ತಿಳ್ಕೊತಾವ ನಾವು. ಈಗ ಬುಲಿಶ್ ತಿಳ್ಕೊಂಡು ಈಗ ಬೇರಿಶ್ ತಿಳ್ಕೊಂಡು. ಇದ ಗ್ರೇವ್ ಸ್ಟೋನ್ ಡೋಜಿ ಹೆಂಗೆ ಐತಪ್ಪ ಅಂದ್ರೆ ಇದ ಅಪ್ ಟ್ರೆಂಡ್ ಹೋಗಿ ಕಾಣಕ್ ಸಿಗ್ತೈತಿ. ಒಂದು ಟ್ರೆಂಡ್ ಅಪ್ ಹೋಗಿರ್ತೈತಿ. ಆಗ ಒಂದು ನಮಗೆ ಗ್ರೇವ್ ಸ್ಟೋನ್ ಡೋಜಿ ನೋಡಕ್ ಸಿಗ್ತೈತಿ. ಆಟೋಮೆಟಿಕ್ ಟ್ರೆಂಡ್ ರಿವರ್ಸ್ ಆಯ್ಕಸ ಡೌನ್ ಟ್ರೆಂಡ್ ಕಡೆ ಹೋಗೈತಿ. ಇದು ಯಾವ ಥರ ನಿರ್ಮಾಣ ಆಕೈತಿ, ಕಲರ್ ಮ್ಯಾಟ್ರ್ ಆಗೋದಿಲ್ಲ. ಆಗ ಹೇಳಿದನ್ನ ಯಾವುದು ಕ್ಯಾಂಡಲ್ಗೆ ಕಲರ್ ಮ್ಯಾಟ್ರ್ ಆಗೋದಿಲ್ಲ, ಅದು ರೆಡ್ಡು ಆಗ್ಬೋದು ಗ್ರೀನು ಆಗ್ಬೋದು, ಡಿಪೆಂಡ್ ಆನ್ that. Okay, ಈಗ ಒಂದು ಪ್ರೈಸ ಓಪನ್ ಎಲ್ಲಿಗೆ ಆಕೈತಪ್ಪ, ಇದು ಹೆಂಗಂತ ತಿಳ್ಕೊಂಬಿಡು. ಈಗ ನಾವು ಓಪನ್ ನೂರು ರೂಪಾಯಿಗೆ ಓಪನ್ ಆಗೈತಿ ಒಂದು ಒಂದು ಕ್ಯಾಂಡಲ್ ಇದ. ಇದು ಎಲ್ಲಿ ಮಟ ಹೈ ಹೋಕೈತಿ, ಈಗ ಎಲ್ಲಿ ಮಟ ಹೈ ಹೋಕೈತಿ ಅಂದ್ ಒಂದು ಇದಾಕೈತಿ ಅಂದ್ರೆ ಒಂದು ನೂರ ಎಂಬತ್ತರ ಮಟ ಹೈ ಹೋಕೈತಿ. ಇದ ಒಂದು ನೂರ ಎಂಬತ್ತರ ಮಟ ಹೈ ಹೋಕೈತಿ. ಬಟ್ ಸೇಲರ್ಸ್ಗಳು ಭಾಳ ಅಂದ್ರೆ ಭಾಳ ಸ್ಟ್ರಾಂಗ್ ಆಗಿಬಿಡ್ತಾರ, ಸೇಲರ್ಸ್ಗಳೇನ ಸ್ಟ್ರಾಂಗ್ ಭಾಳ ಆಗಿಬಿಡ್ತಾರು. ಇದನ್ನ ಎಲ್ಲಿ ಮಟ ಒಯ್ತಾರಪ್ಪ, ಇದನ್ನ ಎಲ್ಲಿ ಮಟ ಒಯ್ತಾರು, ಒಂದ ತೊಂಬತ್ತರ ಮಟ ಓದ್ಬಿಡ್ತಾರೆ ಇದನ್ನ. ಎಟ್ಟ ತೊಂಬತ್ತರ ಮಟ ಓದ್ಬಿಡ್ತಾರೋ ಅವಾಗನ ನಿರ್ಮಾಣ ಆಕೈತಿ ನಮ್ಮ ಗ್ರೇವ್ ಸ್ಟೋನ್ ಡೋಜಿ. ಅಂದ್ರ ಇಲ್ಲಿ ಭಾಳ ಅಂದ್ರೆ ಭಾಳ ಸಣ್ಣದ ಒಂದು ನಮಗೆ ಬಾಡಿ ಸಿಗ್ತೈತಿ, ಬಟ್ ಶಾಡೋ ಬಹಳ ದೊಡ್ಡದಿರ್ತೈತಿ. ಅದ ಕಾರಣಕ್ಕೆ ಇದನ್ನ ಗ್ರೇವ್ ಸ್ಟೋನ್ ಡೋಜಿ ಅಂತವು. ಒಂದು ಸ್ಮಶಾನದಾಗ ಇದು ಮಾಡ್ತಾರಲ್ಲ, ಅದಕ್ಕೆ ಗ್ರೇವ್ ಸ್ಟೋನ್ ಡೋಜಿ ಅಂತಾರು. ಆ ಆ ಮೀನಿಂಗ್ಗಳು ಕೊಟ್ಟಿರ್ಬೋದು ಇದನ್ನ. ಇದು ಕೂಡ ಒಂದು ಬೇರಿಶ್ ಪ್ಯಾಟರ್ನ್ ಐತಿ. ಇದು ಡೌನ್ ಒಂದು ಇದಕ್ಕೆ ಉದಾಹರಣೆ ನೋಡೋಣ ಈಗ ನಾವು. ಇಲ್ಲಿ ನೋಡ್ರಿ, ಟ್ರೆಂಡ್ ಅಪ್ ಐತಿ, ಒಂದು ಗ್ರೇವ್ ಸ್ಟೋನ್ ಡೋಜಿ ಕ್ಯಾಂಡಲ್ ನೋಡಕ್ ಸಿಕ್ಕೈತಿ. ಆಟೋಮೆಟಿಕ್ ಆಗಿ ಟ್ರೆಂಡ್ ಡೌನ್ ಒಳಗೆ ಹೋಗೈತಿ. ಇದು ಗ್ರೇವ್ ಸ್ಟೋನ್ ಡೋಜಿ. ಆನಂತರ ಇನ್ನೊಂದು ನೋಡೋಣ ನಾವಾಗ ಬೇರೆ ಕ್ಯಾಂಡಲ. ಈಗ ಬುಲಿಶ್ ಕ್ಯಾಂಡಲ್ ಬಗ್ಗೆ ಮಾತಾಡೋಣ ಇನ್ನೊಂದು. ನೆಕ್ಸ್ಟ್ ಬರೋದ bullish spinning top. Bullish spinning top ಇದು ಕ್ಯಾಂಡಲ್ ಹೆಂಗಪ್ಪ ಅಂದ್ರೆ ಇದು ಯಾವ ಥರ ನಿರ್ಮಾಣ ಆಕೈತಿ? ಒಂದ ಐವತ್ತು ರೂಪಾಯಿಗೆ ಓಪನ್ ಆಕೈತಿ ಒಂದು ಕ್ಯಾಂಡಲ್ ಪ್ರೈಸ. ಇದ ಎಲ್ಲಿ ಮಠ ಹೈ ಹೋಕೈತಿ? ಒಂದು ಎಂಬತ್ತು ರೂಪಾಯಿ ಮಠ ಹೈ ಹೋಕೈತಿ. ಇದು ಎಂಬತ್ತು ರೂಪಾಯಿ ಹೈ ಹೋಕೈತಿ. ಆನಂತರ ಇದು ಎಲ್ಲಿಗೆ ಬಂದು ಕ್ಲೋಸ್ ಆಕೈತಿ ಅಂದ್ರೆ ಅರವತ್ತು ರೂಪಾಯಿಗೆ ಬಂದು ಕ್ಲೋಸ್ ಆಗಿಬಿಡ್ತೈತಿ. ಆನಂತರ ಇದು ಲೋ ಕೂಡ ಹೋಗಿತ್ತು. ಲೋ ನಲ್ ಒಂದು ಇಪ್ಪತ್ತು ರೂಪಾಯಿ ಲೋ ಮಟ್ಟ ಹೋಗಿತ್ತು. ಆನಂತರ ಈಗ ಈ ಈ ಥರ ಒಂದು ನಿರ್ಮಾಣ ಆದ ಕ್ಯಾಂಡಲ್ಕ ನಾವು ನಾವು ಒಂದು bullish spinning top ಅಂತವು. ಇಲ್ಲಿ ನಾವು ಇದರ ಶಾಡೋ ಏನಿರ್ತೈತಲ್ಲ, ಇದು ಬಾಡಿಗಿಂತ ಮೇಲೂ ಎರಡು ಪಟ್ಟ ಕೆಳಗೂ ಎರಡು ಪಟ್ಟ ದೊಡ್ಡದಿರ್ಬೇಕು, ಅಥವಾ ಮೂರು ಪಟ್ಟಾಗಲಿ ನಾಲ್ಕು ಪಟ್ಟಾಗಲಿ ಈ ಥರ ದೊಡ್ಡದು ಇಟ್ಕೊಂತ ಹೋದ್ರೆ ನಮಗೆ ಸ್ಟ್ರಾಂಗ್ ಹಾಕೊಂತ ಹೋಕಾವ ಇವ. ಈ ಥರ ಒಂದು ನೋಡಕ್ಕೆ ಸಿಕ್ಕರೆ ಇದನ್ನು bullish spinning top ಅಂತವು. ಇಲ್ಲಿ ನೋಡ್ಬೋದು ನಾವು ಒಂದು ಇದ್ರ ಉದಾಹರಣೆ ಹೋಗ ಟ್ರೆಂಡ್ ಡೌನ್ ಐತಿ, ಒಂದು ನಮಗೆ bullish spinning top ನೋಡಕ್ಕೆ ಸಿಕ್ಕೈತಿ, ಆಟೋಮೆಟಿಕ್ ಟ್ರೆಂಡ್ ಮೇಲ್ ಹೋಗೈತಿ. ಅರ್ಥ ಆತ ಅನ್ಕೊಂಡು bullish spinning top. ಅದ್ರ ಅಪೋಸಿಟ್ ಇರ್ತದ bearish spinning top. ಇದು ಕೂಡ ಬಾಡಿ ಸೇಮ್ ಆಗಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಬಾಡಿ ಇಷ್ಟೇ ಇರ್ತೈತಿ, ಬದ್ರ ಇದು ಶಾಡೋ ಬಾಡಿಕ್ಕಿಂತ ಇಂಟು ಮೂರು ಪಟ್ಟ ಇಂಟು ನಾಲ್ಕು ಪಟ್ಟ ಈ ಥರ ಇದ್ರೆ ಇದನ್ನ bearish spinning top ಅಂತವ್ ನಾವು. ಇದು ಎಲ್ಲಿ ನಿರ್ಮಾಣ ಆಕೈತಪ್ಪ ಅಂದ್ರೆ ಅಪ್ ಟ್ರೆಂಡ್ ಇದ್ದಾಗ ನಿರ್ಮಾಣ ಆಕೈತಿ. ಅಪ್ ಟ್ರೆಂಡ್ ಇದ್ದಾಗ ನಿರ್ಮಾಣ ಆದ್ರೆ ಅದನ್ನ ಒಂದು ಬೇರಿಶ್ ಅಂತವು. ಡೌನ್ ಟ್ರೆಂಡ್ ನಿರ್ಮಾಣ ಆದ್ರೆ ಅದನ್ನ bullish spinning top ಅಂತವು. ಅಪ್ ಟ್ರೆಂಡ್ ಹೋಗಿ ನಿರ್ಮಾಣ ಆದ್ರೆ bearish spinning top ಅಂತವು. ಈಗ ನೋಡ್ರಿ, ಇಲ್ಲೇ ಒಂದು ಅಪ್ ಟ್ರೆಂಡ್ ಹೋಗಿ ಬುಲಿ ನಿರ್ಮಾಣ ಆಗೈತಿ ಬೇರಿಶ್ ಇದ್ದ, ಆಟೋಮೆಟಿಕ್ ಟ್ರೆಂಡ್ ಡೌನ್ ಹೋಗೈತಿ. ಆ ನಂತರ ನಮ್ಮದು ಬೇ ನೆಕ್ಸ್ಟ್ ಇದ್ರ ಕಡೆ ಹೋಗೋಣ ಈಗ ನಾವು ನೆಕ್ಸ್ಟ್ ಕ್ಯಾಂಡಲ್ ಬಗ್ಗೆ. ಇದ ಬುಲಿಶ್ ಮಾರುಬುಜ. ಇದು ಮಾತ್ರ ಭಾಳ ಅಂದ್ರೆ ಭಾಳ ಪವರ್ಫುಲ್ ಕ್ಯಾಂಡಲ. ಈಗ ದೊಡ್ಡದಾದ ಒಂದು ಬಾಡಿ ನಾವು ನೋಡ್ ನೋಡ್ತೇವೆ ನಾವಿಲ್ಲಿ. ದೊಡ್ಡ ಬಾಡಿ ಇರ್ತೈತಿ, ಅದನ್ನ ದೊಡ್ಡ ಬಾಡಿಯನ್ನ ನೋಡ್ಬೋದು ನಾವು. ಈಗ ಒಂದು ಪ್ರೈಸ್ ಓಪನ್ ಎಲ್ಲಿಗೆ ಆಗೈತೆ ಅಂದ್ರೆ ನೂರು ರೂಪಾಯಿಗೆ ಓಪನ್ ಆಗೈತಿ. ಇದು ಎರಡು ನೂರು ರೂಪಾಯಿ ಮಟ್ಟ ಹೋಗುತ್ತ. ಎಟ ನೂರು ರೂಪಾಯಿಗೆ ಓಪನ್ ಆಗೋದು ಎರಡು ನೂರು ಮಟ್ಟ ಹೋತು. ಇಲ್ಲಿ ನಿರ್ಮಾಣ ಆಗೈತಿ ನಮ್ಗೆ ಬುಲಿಶ್ ಮರುಭುಜ. ಇದು ಎರಡು ನೂರು ಕ್ಲೋಸ್ ಆಗೈತಿ. ಇದ್ರ ಮ್ಯಾಗ ಹೈ ಹೋಗೋದಿಲ್ಲ, ಹೈಗೆ ಕ್ಲೋಸ್ ಆಗೈತಿ. ಇದನ್ನು ನೋಡ್ಬೋದು ನಾವು ಉದಾಹರಣೆಗೆ. ಇಲ್ಲಿ ನೋಡ್ರಿ, ಒಂದು ಡೌನ್ ಟ್ರೆಂಡ್ ಟ್ರೆಂಡ್ ಐತಿ. ಇಲ್ಲಿ ನಮ್ಗೆ ಬುಲಿಶ್ ಮರುಭುಜ ನೋಡಕ್ ಸಿಕ್ಕೈತಿ. ಆಟೋಮೆಟಿಕ್ ಆಗಿ ಟ್ರೆಂಡ್ ಅಪ್ ಆಗೈತಿ. ಅದ ಸೇಮ್ ಅಪೋಸಿಟ್ ಬೀರಿಶ್ ಮರುಭುಜ. ಈ ಬೀರಿಶ್ ಮರುಭುಜ ನೋಡ್ರಿ, ಸೇಮ್ ಅದ ರೀತಿ ಉಲ್ಟಾ ಇರ್ತೈತಿ. ಇದ ಅಪ್ ಟ್ರೆಂಡ್ ಆಗೈತಿ. ಇಲ್ಲಿ ನೋಡ್ರಿ, ಉದಾಹರಣೆಗೆ ಅಪ್ ಟ್ರೆಂಡ್ ಆಗೈತಿ. bullish marubozu automatic trend reverse ಆಯ್ಕಸ down ಒಳಗೆ ಹೋಗೈತಿ. ಈ ಗೆಳೆಯರೇ, ನಿಮ್ಗೆ ಎಲ್ಲಾ ಕ್ಯಾಂಡಲ್ ಸ್ಟಿಕ್ ಇವು ಅರ್ಥ ಅದು ಅನ್ಕೊಂಡ ನಾನು. ಇವು ಆಗಿದ್ದು ಮೋಸ್ಟ್ ಇಂಪಾರ್ಟೆಂಟ್ ಕ್ಯಾಂಡಲ್ಸ್ಗಳ. ಎಲ್ಲರಿಗೂ ಅರ್ಥ ಆತ ಅನ್ಕೊಂಡನು, ಯಾಕಂದ್ರೆ ಅಷ್ಟು ಹಂಗೆ ಎಕ್ಸ್ಪ್ಲೇನ್ ಮಾಡಿದ ನಾನು ಅರ್ಥ ಆಗೋ ಹಂಗ. ಎಲ್ಲರಿಗೂ ಒಂದು ಏಳನೇತೆ ಹುಡುಗರು ನೋಡ್ರು ಕೂಡ ಇವು ಅರ್ಥ ಆಕೈತೆ ಅನ್ಕೊಂಡನು, ನಿಮಗೂ ಅರ್ಥ ಆಗೈತೆ ಅನ್ಕೊಂಡನು. ನಿಮಗೆ ಏನಾರ ಇದ್ರಾಗ ಅರ್ಥ ಆಗಿರ್ಲಿಲ್ಲ ಅಂದ್ರೆ ಡೆಫಿನೆಟ್ ಆಗಿ ಕಾಮೆಂಟ್ ಮಾಡಿರಿ. ಮತ್ತು ನಿಮಗೆ ಈ ವಿಡಿಯೋ ಇನ್ಫಾರ್ಮೇಟಿವ್ ಆದ್ರೆ ಒಂದು ಲೈಕ್ ಕೊಟ್ಟ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಿರಿ. ಸಪೋರ್ಟ್ ಮಾಡೋದು ಮರಿಬೇಡ್ರಿ, ಯಾಕಂದ್ರೆ ನಿಮ್ಮ ಒಂದು ಸಬ್ಸ್ಕ್ರೈಬ ಒಂದು ಲೈಕ ನನಗೆ ಮತ್ತಷ್ಟು ವಿಡಿಯೋ ಮಾಡೋಕೆ ಹುರುಪು ಕೊಡ್ತೈತಿ. ಮತ್ತು ಮತ್ತಷ್ಟು ವಿಡಿಯೋನೊಂದಿಗೆ ಮುಂದಿನ ವಿಡಿಯೋದ ನಾನು ನಿಮಗೆ ಸಿಗ್ತಾನು. ಮತ್ತಷ್ಟು ಇನ್ಫಾರ್ಮೇಷನ್ನೊಂದಿಗೆ ಚಲೋ ಚಲೋ ಬೆಟರ್ ವಿಡಿಯೋದೊಂದಿಗೆ ನಾನು ನಿಮಗೆ ಸಿಗ್ತಾನು. ಅಲ್ಲಿವರೆಗೂ ಬಾಯ್.